ಅಮ್ಮ ಅಮ್ಮ, ನಾನು ಜಾನುನ ನೋಡಕಮ್ಮ.
ಅದೇನು ಇದ್ದಕ್ಕಿದ್ದಂಗೆ ಜಾನು ನೋಡ್ಬೇಕಂತ ಇರೋದು?
ನಾನು ಜಾನುನ ನೋಡಕಮ್ಮ, ಫೋನಾಗ ನೋಡಕು.
ಓ, ವಿಡಿಯೋ ಕಾಲ್ ಮಾಡಬೇಕಾ?
ಹ್ಞೂ ಅಮ್ಮ, ಇರಕಲ್ಲ ನೋಡಕು, ಜಾನುನ ನೋಡಕ್ ನಾನು.
ಸಂಗೀತ, ಸಂಗೀತ, ಓ ಬನ್ರಮ್ಮ, ಬನ್ರಿ ಬನ್ರಿ.
ಅಜ್ಜಿ ಬನ್ರಿ, ಹ್ಮ್ ಕೂತ ಬನ್ರಿ ಇಲ್ಲಿ.
ನಿನ್ನ ಮಗಂದು ವಯಸ್ಸಿಗೆ ಮೀರಿದ ಬುದ್ಧಿನಮ್ಮ. ದೊಡ್ಡವ್ರನ್ನ ಹೆಂಗೆ ಮಾತಾಡ್ಸ್ಬೇಕು, ಚಿಕ್ಕವ್ರನ್ನ ಹೆಂಗೆ ಮಾತಾಡ್ಸ್ಬೇಕು ಎಲ್ಲ ಕಲ್ತವನೆ. ಹ್ಞೂನಮ್ಮ, ನನ್ನ ತಮ್ಮನವರು, ನಮ್ಮಮ್ಮ, ನಮ್ಮಪ್ಪ ಎಲ್ಲ ಅವ್ರ ಬುದ್ಧಿನೇ ಇವನಿಗೆ. ಜಾಮೂನ್ ಮಾಡಿದ್ನಮ್ಮ, ಇವಾಗ ಫಸ್ಟ್ನೇ ಸತಿ ಮನೆಗೆ ಬಂದಿದ್ರಲ್ಲ, ಅದಕ್ಕೆ ಏನೇನು ಹಸಿ ಮಾಡೋಣ ಅಂದ್ಬಿಟ್ಟು ಡ್ರೈ ಜಾಮೂನ್ ಮಾಡಿದ್ದೆ, ಅದಕ್ಕೆ ಎತ್ಕೊಂಬನ್ನಮ್ಮ. ಓ ಹೌದಾ, ಡ್ರೈ ಜಾಮೂನ್ ಅಂದರೆ ನಂಗೆ ತುಂಬ ಇಷ್ಟನಮ್ಮ. ನನಗೂ ಅಷ್ಟೇನಮ್ಮ, ಡ್ರೈ ಜಾಮೂನ್ ಅಂದರೆ ಜಾಸ್ತಿ ಇಷ್ಟ. ಓ, ಇಬ್ಬರದು ಒಂದೇ ಟೇಸ್ಟು ಇದ್ರೂ ಇರ್ಬೋದೇನೋ. ಚಿನಿ, ಜಾಮೂನ್ ತಿನ್ನಮ್ಮ.
ಜಾನುಕು ಕೊರಕಜ್ಜಿ ಜಾಮೂನು.
ಜಾನು, ಜಾನು ಅಂದರೆ ಯಾರು? ನನ್ನ ತಮ್ಮನ ಮಗಳ ಹೆಸರು ನಿರೀಕ್ಷಾ. ಅವಳನ್ನ ಪ್ರೀತಿಯಿಂದ ಜಾನು ಜಾನು ಅಂತ ಕರಿತೀರಿ. ಅವಳಂದ್ರೆ ಇವನಿಗೆ ಪ್ರಾಣ ನೋಡ್ರಿ, ಯಾವಾಗಲೂ ಜಾನು ಜಾನು ಅಂತ ಇದ್ದಾನೆ. ಇವಾಗ ನೀವು ಬರೋಕ್ಕೂ ಮುಂಚೆ ವಿಡಿಯೋ ಕಾಲ್ ಮಾಡ್ಕೊಡಮ್ಮ, ನಾನು ಜಾನು ಜೊತೆ ಮಾತಾಡಬೇಕು ಅಂತ ಕೇಳ್ತಾ ಇದ್ದ. ಓ ಹೌದಾ, ಏನು ಕೆಲಸ ಮಾಡ್ತಾರಮ್ಮ ನಿನ್ನ ತಮ್ಮನವರು? ನಮ್ಮದು ಏನಿಲ್ಲಮ್ಮ, ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲನೂ ಕಾಂಟ್ರಾಕ್ಟ್ ತೊಗೊಳೋದು, ಮನೆಗಳು ಎಲ್ಲನೂ ನನ್ನ ತಮ್ಮನವ್ರು ಇಬ್ಬರು ಅದೇ ಕೆಲಸನೇ ಮಾಡೋದು. ನಮ್ಮ ತಾತ ಯಾವಾಗೋ ಯಾವುದೋ ಹಳ್ಳಿಯಿಂದ ಬಂದು ಬೆಂಗಳೂರಾಗ ಇದ್ದು ಅಲ್ಲಿ ಕೆಲಸ ಮಾಡ್ತಾಯಿದ್ರಂತೆ. ಅದನ್ನೇ ನಮ್ಮ ಅಪ್ಪನೂ ಮಾಡ್ತಾಯಿದ್ರು, ಇವಾಗ ನನ್ನ ತಮ್ಮನವರು ಅದೇ ಮಾಡ್ತಾವ್ರೆ. ಓ ಸರಿ ಸರಿನಮ್ಮ. ನಿಮ್ಮ ತಮ್ಮನವ್ರಿಗೆಲ್ಲ ಮದ್ವೆಗಳಾಗೋಗವೇನಮ್ಮ? ಚಿಕ್ಕ ತಮ್ಮನ ಹೆಂಡ್ತಿ ಇವಾಗ ಪ್ರೆಗ್ನೆಂಟು, ದೊಡ್ಡ ತಮ್ಮನ ಹೆಂಡ್ತಿಗೆ ಒಂದು ಹೆಣ್ಮಗು ಆಗೈತೆ. ಹ್ಞೂ ಸರಿನಮ್ಮ. ಎಲ್ಲಮ್ಮ, ಯಾರು ಹುಟ್ಟಿದ ಮನೆಯವರ ಬರಿಲ್ಲ? ಇಲ್ಲಮ್ಮ, ನಾವೇ ಹೋಗಿದ್ರಿ ಮೊನ್ನೆ. ನನ್ನ ದೊಡ್ಡ ತಮ್ಮನಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಬಂದ್ರಿ. ಜಾಸ್ತಿ ಬರಲ್ಲಮ್ಮ, ಆಗ ಮಗು ಇರ್ತೈತಲ್ಲ, ಇವಾಗ ನನ್ನ ಚಿಕ್ಕ ತಮ್ಮನ ಹೆಂಡ್ತಿ ಪ್ರೆಗ್ನೆಂಟ್ ಬೇರೆ, ಮಗು ಇರ್ತೈತಲ್ಲ, ನಮ್ಮ ಅಮ್ಮನ ಮಗು ನೋಡ್ಕೊಂಡಿದ್ದೆ ಸರತೈತೆ. ಇನ್ನು ಹುಡುಗಿ ಡೆಲಿವರಿ ಆದಮೇಲೆ ಇಲ್ಲಿಗೆ ಬರೋದು. ಇಲ್ಲಿಗೆ ಬರೋದಂದ್ರೆ ಇಲ್ಲಿ ದ್ಯಾವಮ್ಮ ಅಂತ ಒಬ್ರವ್ರೆ, ಅವರಿಬ್ಬರು ಹೆಣ್ಮಕ್ಳನ್ನ ನನ್ನಿಬ್ಬರು ತಮ್ಮನವ್ರಿಗೆ ಮಾಡ್ಕೊಂಡಿರೋದು. ಓ, ಒಂದೇ ಮನೆಗೆ ಇಬ್ಬರನ್ನ ತಗೊಂಡೋಗಿದ್ದೀರಾ? ಹ್ಞೂನಮ್ಮ, ಒಂದೇ ಮನೆಗೆ ಇಬ್ಬರನ್ನ ತಗೊಂಡೋಗಿದ್ದೀರಿ. ಓ, ಹಂಗಾದ್ರೆ ನಿಮ್ದೆಲ್ಲ ತುಂಬಿ ಸಂಸಾರ? ಹ್ಞೂನಮ್ಮ, ನಮ್ಮ ಸಂಸಾರ ಚೆನ್ನಾಗೈತೆ, ತುಂಬಿದ ಸಂಸಾರನೇ. ನಿನ್ನ ಮಗಳು ಜಾಸ್ತಿ ದೊಡ್ಡೋಳಲ್ಲಮ್ಮ ನಿನ್ನ ಮಗನ್ಕಿಂತ? ಹಾಂ, ನಿನ್ನ ಮಗನ ತೀರಾ ಚಿಕ್ಕೋನೆ. ಯಾಕಮ್ಮ ಸಂಗೀತ, ಏನಾದರೂ ಕೇಳಬಾರ್ದೇನು ಕೇಳ್ಬಿಟ್ನಾ? ಯಾಕೆ ಮನ್ಸಿಗೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಹಾಂ, ಹಂಗೇನಿಲ್ಲಮ್ಮ, ಕೇಳಬಾರ್ದೇನು ಕೇಳಲಿಲ್ಲ. ನಿಮ್ಮ ಹತ್ರ ಏನು ಮುಚ್ಚಿ ಮರೆ, ನನಗೆ ಮೊದಲೇ ಮದುವೆ ಆಗಿತ್ತು. ಮೊದಲೇ ಮದುವೆ ಆದಾಗೆ ಬಬ್ಲು ಹುಟ್ಟಿತ್ತು. ಹ್ಞೂ, ಹಿಂಗೆ ಕಾಲೇಜ್ಗೆ ಹೋಗುವಾಗ ನಾ ಮೊದಲೇ ಮದುವೆ ಆಗಿದ್ನಲ್ಲ, ಅವ್ರ ಪರಿಚಯ ಆಗಿ ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ. ಅವ್ರಿಗೆ ಮೊದಲೇ ಮದುವೆ ಆಗಿ ಇಬ್ಬರು ಮಕ್ಕಳಿದ್ರು, ನನಗೆ ಗೊತ್ತಿಲ್ಲ, ನನಗೆ ಹೇಳಲಿಲ್ಲ. ನಾನು ಅಲ್ಲಿಗೆ ಹೋದ್ಮೇಲೆ ಸುಮ್ಮನೆ ಜಗಳ ಯಾವಾಗಲೂ ಜೊತೆಯಲ್ಲೇ ಇದ್ದಿತ್ತು. ಅದಕ್ಕೆ ನಾನು ನಮ್ಮ ಹುಟ್ಟಿದ ಮನೆಗೆ ಬಂದ್ಬಿಟ್ಟೆ.
ಇವ್ರು ಹೆಂಗೋ ಪರಿಚಯ ಆಗಿ ಆಮೇಲೆ ಇವ್ರ ಮದುವೆ ಆದ್ನಮ್ಮ. ಇವ್ರಿಗೆ ಮುಂಚೆನೇ ಮದುವೆ ಆಗಿತ್ತು. ಮೊದಲನೇ ಹೆಂಡತಿ ಮಗಳೇ ಈ ಜ್ಯೋತಿ ಹುಡುಗಿ, ಜ್ಯೋತಿ ಅನ್ನೋ ಹುಡುಗಿ. ಬಬ್ಲು ನನ್ನ ಮಗನು. ಅಯ್ಯೋ, ಇದೆಲ್ಲ ಮಾಮೂಲಿ ಆಗೋಗುತ್ತೆ ಬಿಡಮ್ಮ. ನೀನು ಅದು ಬೇಜಾರು ಮಾಡ್ಕೊಂತೀಯ? ಏನೋ ಹೊಸ್ದಾಗಿ ಹೇಳ್ದಂಗೆ ಹೇಳ್ತಾ ಇದೀಯ ನೀನ್ಯಾಕೆ ಮಕ ಹಂಗೆ ಕಂಡಿದ್ದ ಬಿಡು, ಅದನ್ನೆಲ್ಲ ಯೋಚನೆ ಮಾಡ್ತಾರಾ? ಆಗಿದ್ದಾಗೋಯ್ತು, ಏನು ಮಾಡೋಕತ್ತೈತೆ? ಅಣ್ಣನಾಗ ಬರ್ದಂಗೆ ಆಗೋದು. ಏನೋ ನೀವೆಲ್ಲ ತಿಳಿದಿರೋರು ಹಿಂಗೆ ತಿಳ್ಕೊಂತೀರಮ್ಮ, ಬೇರೆಯವರು ಬೈಕ್ ಬಂದಂಗೆ ಮಾತಾಡ್ತಾರೆ, ನಮ್ಗೆ ಮನ್ಸಿಗೆ ಬೇಜಾರಾಗ್ತೈತೆ. ನೋಡಮ್ಮ, ಜನಕ್ಕೋಸ್ಕರ ಬದುಕಕ್ಕಾಗಲ್ಲ ನಾವು, ನಮಗೋಸ್ಕರ ನಾವು ಬದುಕಬೇಕು. ಜನ ನೂರು ಮಾತಾಡ್ತಾರೆ, ಜನ ಎದ್ರು ಮಾತಾಡ್ತಾರೆ, ಕುಂತ್ರು ಮಾತಾಡ್ತಾರೆ. ಜನದ ಕತೆ ಕಟ್ಕೊಂಡ್ರೆ ನಾವೇ ಸಂಸಾರಗಳು ಮಾಡೋಕ್ಕಾಗಲ್ಲ ಬಿಡು. ಜನದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ ನೀನು? ಆದರೂ ಇಲ್ಲಿ ಹಳ್ಳಿಯಲ್ಲೇನಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅಯ್ಯೋ ಬಿಡಮ್ಮ, ಅದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತೀಯ? ಆಯ್ತೇನಮ್ಮ ಕೆಲಸ ಎಲ್ಲ? ಹ್ಞೂ ಆಯ್ತಮ್ಮ. ನಿಮ್ದು ಕೆಲಸ ಎಲ್ಲ ಆಯ್ತಾ? ಹ್ಞೂ ಆಯ್ತಮ್ಮ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅದು ಹಂಗೆ ಸುಮ್ಮನೆ ಇನ್ನು ಯಾರವ್ರಮ್ಮ ಗುರ್ತಿಲ್ಲೇ ನಿನ್ನನ್ನು ಮಾತಾಡ್ಸೋಣ ಅಂತ ಬಂದೆ. ನಿಮ್ಮ ಮಗ ಕೆಲ್ಸಕ್ಕೆ ಹೋದ್ರೇನಮ್ಮ? ಹ್ಞೂ ಹೋದ್ನಮ್ಮ, ಕೆಲ್ಸಕ್ಕೆ ಹೋದ್ನ. ನಮ್ಮ ಮಧ್ಯಾಹ್ನ ಊಟಕ್ಕೆ ಬರ್ತಾನೆ. ಅಲ್ಲೇ ಸ್ಕೂಲಲ್ಲಿ ಬಿಸಿ ಊಟ ಕೊಡ್ತಾರಲ್ಲ, ಅಲ್ಲಿ ಊಟ ಮಾಡಲ್ಲ? ಇಲ್ಲಮ್ಮ ಮಾಡಲ್ಲ, ಅದೇ ನಾವು ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾನೆ. ಒಬ್ಬೊಬ್ರಿಗೆ ಸೆಟ್ ಆಗ್ತೈತೆ, ಒಬ್ಬೊಬ್ರಿಗೆ ಸೆಟ್ ಆಗಲ್ಲ. ಹ್ಞೂನಮ್ಮ, ಅದಂತೂ ನಿಜನೇ. ನಂಗಂತೂ ಸಾಕಾಗ್ಬಿಟ್ಟೈತೆ ಹೋಗಮ್ಮ. ಊರೂರು ತಿರುಗಿ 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 ನಂಗೆ ಈ ಕಾಲು ನೋವು ಬೇರೆ, ಏನು ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಇರೋದಿಬ್ಬರೇ, ಇನ್ನು ಅವ್ನು ಬಿಟ್ಟರೆ ನಂಗಿಲ್ಲ, ನಂಗೆ ಬಿಟ್ಟು ನಾನು ಬಿಟ್ಟರೆ ಅವನಿಗಿಲ್ಲ. ಹಾಂ, ನಾವಿಬ್ಬರೇ ಇನ್ನು ಒದ್ದಾಡಬೇಕು. ಏನು ಮಾಡೋದು ಏನೋ. ಎಲ್ಲ ಹೆಣ್ಣು ನೋಡೋಣ ಅಂದರೆ ಇವಾಗ ಹೆಣ್ಣುಗಳಿಗೆ ಬರ ಆಗ್ಬಿಟ್ಟದಮ್ಮ. ನಾನು ಕೇಳ್ತೀನಿ, ಏನಪ್ಪ ಯಾರನ್ನ ಇಷ್ಟಪಟ್ಟಿದ್ಯೇನೋ, ಹೋಗ್ಲಿ ಮಾಡ್ಕೊಂಬಂದನ ಬಾರೋ, ನಾನೇನು ಅನ್ನಲ್ಲ ಅಂತ. ಅವನ ಅಯ್ಯೋ ಹೋಗಮ್ಮ, ನಿನ್ ಚಿಂತೆ ನಿಂಕ, ನನ್ನ ಚಿಂತೆ ನಂಕ ಅಂತಾನೆ. ಓ, ಹಂಗಾದ್ರೆ ಯಾರನ್ನೂ ಇಷ್ಟಪಟ್ಟಿಲ್ಲ ಅಂತ ಆಯಿತು. ಹ್ಞೂನಮ್ಮ, ಯಾರನ್ನೂ ಇಷ್ಟಪಟ್ಟಂಗಿಲ್ಲ. ಏನ ಅಂತ ಗುಣ ಏನಿಲ್ಲಮ್ಮ ನನ್ನ ಮಗನ ಹತ್ರ, ಒಳ್ಳೆ ಗುಣನೇ. ಇನ್ನೂ ಋಣಾನು ಬಂದ ಕೂಡ ಬಂದಿಲ್ಲ. ಆತೈತೆ ಹೇಳಮ್ಮ, ಯಾಕೆ ಯೋಚನೆ ಮಾಡ್ತೀರಾ? ಹ್ಞೂ ಸರಮ್ಮ, ನಾನು ಓದ್ತೀನಿ. ಬಬ್ಲು ಜಾಮೂನ್ ತಿನ್ನಪ್ಪ.
ಹ್ಞೂ ಅಜ್ಜಿ, ತಿನ್ನಿತು ಬರ್ತೇಳೆ, ಯಾಕ ಬರ್ತೀನಿ ನಿಮ್ಮ ಮನೆಗ.
ಓ, ಬಟ್ಲೆ ಮತ್ತೀಯ ನಮ್ಮ ಮನೆಗ?
ಹ್ಞೂ ಅಜ್ಜಿ.
ಹ್ಞೂ ಸರಿ ಬಾಪ.
ವಾಕಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಏನು ಮಾಡ್ತಿದ್ದೆ ಕವಿತಾ?
ಯಾಕೋ ಜಾಸ್ತಿ ಹೊಟ್ಟೆ ನೋಯ್ತಿತ್ರಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದೀನಿ.
ಹೊಟ್ಟೆ ನೋಯ್ತೈತೆ, ದೃಷ್ಟಿ ಗಿಷ್ಟಿ ಆಗೈತೇನೋ. ಅಮ್ಮನನ್ನು ಕೂಗ್ಬಿಟ್ಟು ಬರಲಾ? ದೃಷ್ಟಿ ತೆಗ್ದಾಕ್ತಾಳೆ.
ಏನು ಬೇಡ, ಅಖಿಲಮ್ಮನವ್ರು ಮಲ್ಕೊಂಡಿರ್ತಾರೆ, ಇನ್ನು ಅಲ್ಲೋಗಿ ಯಾಕೆ ಅವ್ರನ್ನ ಎಬ್ಬರಿಸ್ತೀರಾ?
ಹೌದಾ, ಬಾ ಹಂಗಾದ್ರೆ ಮಲ್ಕ ಬಾ.
ಅರೆ, ಯಾಕೋ ಹೊಟ್ಟೆ ಜಾಸ್ತಿ ನೋಯ್ತೈತೆ.
ಅದಕ್ಕೆ ಹೇಳಿದ್ದು ನಾನು ಅಮ್ಮನ ಕೂಗ್ತೀನಿ ಅಂತ. ನೀನು ಹೇಳಿದ ಮಾತು ಕೇಳ್ತೀಯಾ?
ಹೌದಾ? ಹಾಂ, ಏನು ಮಾಡೋದು ಇವಾಗ?
ಏನು ಮಾಡೋದು ನಿನ್ನ ತಲೆ? ಇರು, ಅಮ್ಮನ ಕೂಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯಿತು. ಯಾಕೆ ಇಷ್ಟೊಂದು ಹೊಟ್ಟೆ ನೋಯ್ತೈತಿ ಇವತ್ತು? ಹಾಂ, ಇವ್ರು ಎಷ್ಟೊತ್ತಾಯ್ತು ಹೋಗಿ, ಇನ್ನೂ ಬಂದಿಲ್ಲ. ಅಖಿಲಮ್ಮನ ಕರ್ಕೊಂಬರ್ತೀನಿ ಅಂತ ಹೋಗಿ. ಅಯ್ಯಪ್ಪ, ಹೊಟ್ಟೆ ಎಷ್ಟೊಂದು ನೋಯ್ತೈತೆ, ತಡ್ಕೊಳಕ್ಕೆ ಆಗ್ತಾಯಿಲ್ಲ.
ಕವಿತಾ. ಅಖಿಲಮ್ಮ, ಹೊಟ್ಟೆ ಜಾಸ್ತಿ ನೋಯ್ತೈತೆ ಅಖಿಲಮ್ಮ. ಜಾಸ್ತಿ ನೋಯ್ತೈತೇನಮ್ಮ ಹೊಟ್ಟೆ? ಹ್ಞೂ ಅಖಿಲಮ್ಮ, ಜಾಸ್ತಿ ನೋಯ್ತೈತೆ ಅಖಿಲಮ್ಮ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ. ಅಜಯ್ ನಡಿ, ಕಾರ್ ತೆಗಿ ನಡಿ.
ಇವಾಗೆ ಕರ್ಕೊಂಡು ಹೋಗೋದಮ್ಮ?
ಹ್ಞೂನಪ್ಪ, ಇವಾಗೆ ಕರ್ಕೊಂಡು ಹೋಗ್ಬೇಕು. ಹೆರಿಗೆ ನೋವು ಯಾವಾಗ ಬರ್ತೈತಿ ಏನು ಅನ್ನೋದು ಯಾರು ಗೊತ್ತಿರ್ತೈತೆ. ನಡಿ, ಕಾರ್ ತೆಗಿ ನಡಿ.
ಹ್ಞೂ ಸರಿ ಅಮ್ಮ, ಆಯಿತು.
ಕವಿತಾ ನಡಿ, ನಿಧಾನವಾಗಿ ನಡಿ ಮಂಗೆ ಕಾರ್ ಹತ್ರಕ್ಕ. ಅಜಯ್ ತಿರ್ಗಾ ಅಲ್ಲೇ ನಿಂತಿದ್ಯೇನೋ, ನಡಿಯೋ. ಅಖಿಲಮ್ಮ, ಹೊಟ್ಟೆ ತುಂಬ ನೋಯ್ತೈತೆ ಅಖಿಲಮ್ಮ, ಆಗ್ತಾ ಇಲ್ಲ ಅಖಿಲಮ್ಮ. ಸವಿತಕ್ಕ, ಸವಿತಕ್ಕ. ಅಜಯ್ ನೋಡು, ಡಾಕ್ಟ್ರ್ ಇನ್ನೂ ಬಂದಿಲ್ಲ, ಹೋಗು.
ಅಮ್ಮ, ಅವ್ರು ಮಲ್ಕೊಂಡವ್ರಿಗೆ ಎಷ್ಟು ಎಬ್ಬರಿಸ್ತ್ರು ಎದ್ದೇಳ್ತಾ ಇಲ್ಲಮ್ಮ.
ಎಬ್ಬರ್ಸ್ ಹೋಗು ಅವ್ರನ್ನ. ಸವಿತಕ್ಕ, ಅಖಿಲಮ್ಮ, ನಂಗೆ ಇರೋಕ್ಕಾಗ್ತಾ ಇಲ್ಲ ಅಖಿಲಮ್ಮ. ಅಖಿಲಮ್ಮ, ಹೊಟ್ಟೆ ಜಾಸ್ತಿ ನೋಯ್ತೈತೆ ಅಖಿಲಮ್ಮ, ಆಗ್ತಾ ಇಲ್ಲ ನನ್ನ ಕೈಲಿ. ಸ್ವಲ್ಪ ಹೊತ್ತಂಗೆ ಸಮಾಧಾನ ಮಾಡ್ಕಮ್ಮ, ಡಾಕ್ಟ್ರು ಬರ್ತಾರೆ. ಏನು ಒಂದು ಗಂಟೆಗೆ ಯಾವ ಡಾಕ್ಟ್ರು ಬರ್ತಾರಮ್ಮ? ಅಷ್ಟೊತ್ತಂಗೆ ಸಮಾಧಾನ ಮಾಡ್ಕಮ್ಮ. ಅಖಿಲಮ್ಮ, ಆಗ್ತಾ ಇಲ್ಲ ಅಖಿಲಮ್ಮ, ಹೊಟ್ಟೆ ಎಲ್ಲ ಜಾಸ್ತಿ ನೋಯ್ತೈತೆ ಅಖಿಲಮ್ಮ, ಪ್ರಾಣ ಹೋದಂಗಾತೈತೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಖಿಲಮ್ಮ. ಡಾಕ್ಟ್ರನ್ನ ಕಳ್ಸು ಅಖಿಲಮ್ಮ, ಡಾಕ್ಟ್ರನ್ನ ಕಳ್ಸು. ಬಂದ್ಬಿಡ್ತಾರೆ ರಮ್ಮ, ಬಂದ್ಬಿಡ್ತಾರೆ. ಒಂದು ಸ್ವಲ್ಪ ಹೊತ್ತಂಗೆ ನೋವಂಗೆ ಬಿಗಿ ಹಿಡ್ಕಮ್ಮ. ಏನು ಮಾಡಕತ್ತೈತಮ್ಮ? ತಲೆ ಮೇಲಿನ ಭಾರ ಆದರೆ ನಾವು ಈಸ್ಕೊಂಬೋದು, ಮೈಯಾಗೋ ನೋವು ನಾವು ಈಸ್ಕೊಳಕತ್ತೈತಮ್ಮ. ರೋಷ್ಟೊತ್ತಂಗೆ ತಡ್ಕಮ್ಮ, ರೋಷ್ಟೊತ್ತಂಗೆ ತಡ್ಕೊ. ಅಜಯ್ ಅವರೇ, ಹೋಗಿ ಡಾಕ್ಟ್ರನ್ನ ಎಬ್ಬರ್ಸಿ ಹೋಗಿ.
ಅದಕ್ಕೆ ಎಬ್ಬರಿಸ್ತೆ ನಾನು. ಲೇಡೀಸ್ ಡಾಕ್ಟ್ರು ಬರಬೇಕು, ನಾವೇನು ಮಾಡಲ್ಲ ಅಂತ ಹೇಳ್ತಾವ್ರೆ. ಏನು ಮಾಡೋದು?
ಏ ಅಜಯ್, ಲೇಡೀಸ್ ಡಾಕ್ಟ್ರದ್ದು ನಂಬರ್ ಇಸ್ಕೊಂಡು ಫೋನ್ ಆದರೂ ಮಾಡು.
ನಾನು ಫೋನ್ ಮಾಡಿಬಿಟ್ರೆ ಬಂದ್ಬಿಡ್ತಾರೆ ನಮ್ಮವರು. ಹಾಂ, ಬೆಳಗ್ಗೆನೇ ಬರೋದವರು.
ಅಜಯ್ ಅವರೇ, ನಂಗೆ ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ, ಪ್ರಾಣ ಹೋದಂಗತೈತೆ. ಹೋಗ್ರಿ ಡಾಕ್ಟ್ರನ್ನ ಕರ್ಸ್ರಿ. ಸವಿತಾ, ವಿಜಯ್ಗಾದ್ರೂ ಫೋನ್ ಮಾಡು, ಆ ಲೇಡೀಸ್ ಡಾಕ್ಟ್ರಿಗೆ ಫೋನ್ ಮಾಡಲಿ.
ಏನು ವಿಜಯಣ್ಣ ಫೋನ್ ಮಾಡಿದ್ರೆ ಅವ್ರು ಇಷ್ಟೊತ್ತಲ್ಲಿ ಬಂದ್ಬಿಡ್ತಾರೆ ನಮ್ಮ. ಸುಮ್ಮನೆ ಇರಮ್ಮ, ಬೆಳಗ್ಗೆನೇ ಬರೋದವರು.
ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯಾ? ಇಂಥ ಟೈಮಲ್ಲೂ ನೀನು ನಿನ್ನ ಬುದ್ಧಿನೇ ತೋರಿಸ್ತೀಯಾ? ಸವಿತಾ, ಫೋನ್ ಮಾಡಮ್ಮ. ಹಾಂ ಸರಿ ಅಖಿಲಮ್ಮ. ಹಲೋ.
ಏನು ಸವಿತಾ, ಮನೇಲೇ ಇದ್ಕೊಂಡು ನನಗೆ ಫೋನ್ ಮಾಡ್ತಾ ಇದೆಯಲ್ಲ?
ರೀ, ನಾವು ಮನೆಯಲ್ಲಿಲ್ಲ. ಕವಿತನ ಕರ್ಕೊಂಡು ನಾನು ಅಖಿಲಮ್ಮ ಅಜಯ್ ಅವ್ರ ಹಾಸ್ಪಿಟ್ಲಿಗೆ ಬಂದಿದ್ದೀರಿ.
ಹೌದಾ? ಡೆಲಿವರಿ ಆಯಿತಾ?
ಇಲ್ಲ ರೀ, ಡಾಕ್ಟರ್ ಯಾರೂ ಇಲ್ಲ, ಯಾರೋ ಒಬ್ರು ಇದ್ದಾರೆ, ಅವರು ಲೇಡೀಸು ಡಾಕ್ಟ್ರ್ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ಒಂಚೂರು ಆ ಲೇಡೀಸ್ ಡಾಕ್ಟ್ರಿಗೆ ಫೋನ್ ಮಾಡಿರಿ.
ಹಾಂ ಸರಿ ಸರಿ, ಫೋನ್ ಮಾಡ್ತೀನಿ ಇರು.
ಸವಿತಕ್ಕ, ಸವಿತಕ್ಕ, ಹೊಟ್ಟೆ ನೋವು ಇರೋಕೆ ಆಗ್ತಾ ಇಲ್ಲಕ್ಕ, ನಾನು ಹೆಂಗೆ ತಡ್ಕೊಳ್ಳೋದಕ್ಕ ಈ ಹೊಟ್ಟೆ ನೋವು? ಸವಿತಕ್ಕ, ಏನಾದರೂ ಮಾಡಕ್ಕ.
ಹ್ಞೂ ನೀರಮ್ಮ, ಡಾಕ್ಟ್ರು ಬರ್ತಾರಿರು.
ಇವಾಗ ಬರಲ್ಲ ಅತ್ತಿಗೆ, ಬೆಳಗ್ಗೆನೆ ಬರೋದು.
ಇಲ್ಲ ಇರಿ ಅಜಯ್ ಅವರೇ, ನಿಮ್ಮ ಅಣ್ಣ ಫೋನ್ ಮಾಡ್ತಾರೆ, ಬರ್ತಾರೆ.
ಅಣ್ಣ ಫೋನ್ ಮಾಡಿದ್ರು ಅಷ್ಟೇ, ಬರಲ್ಲ ಡಾಕ್ಟ್ರು.
ಹೋಗ್ಲಿ, ಇಲ್ಲೇ ಪಕ್ಕದಲ್ಲೇ ಅವ್ರದ್ದು ಕ್ವಾರ್ಟರ್ಸ್ ಇರೋದು, ಅಲ್ಲಿಗಾದ್ರೂ ಹೋಗ್ಬಿಟ್ಟು ಹೋಗು ಅಜಯ್, ಹೋಗು.
ಅಮ್ಮ ಬರಲ್ಲಮ್ಮ ಅವರು, ಬೆಳಗ್ಗೆವರೆಗೂ ಏನು ಮಾಡೋಕ್ಕಾಗಲ್ಲ.
ಓ, ನೀವೇನಾ ವಿಜಯ್ ಕಡೆಯವರು?
ಹಾಂ ಹೌದು ಮೇಡಮ್, ನನ್ನ ತಂಗಿನೇ. ನೋಡಿ ಮೇಡಮ್, ಆವಾಗಿಂದ ತುಂಬ ಹೊಟ್ಟೆ ನೋವು ಅಂತ ಇದ್ದಾಳೆ.
ಅಲ್ಲಮ್ಮ, ಇಲ್ಲೇ ಪಕ್ಕದಲ್ಲಿ ನಮ್ಮ ಮನೆ ಇರೋದು, ಬಂದು ಎಬ್ಬರಿಸ್ಬಾರ್ದಾ? ವಿಜಯ್ ಅವರೇ ಫೋನ್ ಮಾಡಬೇಕಾ? ನೀವು ವಿಜಯ್ ಅವರ ವೈಫ್ ತಾನೇ?
ಹೌದು ಮೇಡಮ್.
ಹಾಂ ಸರಿನಮ್ಮ, ನೋಡ್ತೀನಿ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.